ಮಡಿಕೇರಿಯ ಹೊಸ ಮಿನಿ ವಿಧಾನಸೌಧದ ಮುಂಭಾಗದಲ್ಲಿದ್ದ ನೆಲ ಬಾಡಿಗೆ ಅಂಗಡಿಯನ್ನು ಕೊನೆಗೂ ನಗರಸಭೆ ತೆರವುಗೊಳಿಸಿದೆ. ತೆರವಾಗದೆ ಉಳಿದಿದ್ದ ಮೂರು ಮಳಿಗೆಗಳ ಪೈಕಿ ಎರಡನ್ನು ನಗರಸಭಾ ಅಧಿಕಾರಿಗಳು ಶುಕ್ರವಾರ ತೆರವುಗೊಳಿಸಿದ್ದಾರೆ. ಅಧಿಕಾರಿ ಸತ್ಯನಾರಾಯಣ್, ಸಿಬ್ಬಂದಿಗಳಾದ ಸುರೇಶ್, ರಂಗಪ್ಪ ಮತ್ತಿತರರು ಮಳಿಗೆ ತೆರವು ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದರು. ಮೂರು ಸಣ್ಣ ಮಳಿಗೆಗಳ ತೆರವು ಯಾಕೆ ಇಷ್ಟೊಂದು ಮಹತ್ವ ಪಡೆದುಕೊಂಡಿದೆ ಎಂಬುದು ವಿಶೇಷ. ಮಿನಿ ವಿಧಾನಸೌಧದ ಎದುರಿಗಿದ್ದ ಏಳೆಂಟು ಟೆಂಪರವರಿ ಮಳಿಗೆಗಳನ್ನು ತೆರವು ಮಾಡಬೇಕೆಂದು ತಾಲೂಕು ಆಡಳಿತ ನಗರಸಭೆಗೆ ನಿರ್ದೇಶನ ನೀಡಿತ್ತು. ಆದರೆ ತೆರವಾಗಿದ್ದು ಕೇವಲ ಐದಾರು ಮಳಿಗೆಗಳು ಮಾತ್ರ. ಮೂರು ಮಳಿಗೆಗಳನ್ನು ತೆರವುಗೊಳಿಸದಿರುವುದು ಜನರಲ್ಲಿ ಶಂಕೆಗೆ ಕಾರಣವಾಯಿತು. ತೀವ್ರ ಚರ್ಚೆಗೂ ಆಸ್ಪದವಾಗಿತ್ತು. ಈ ಪ್ರಕರಣ ನಗರಸಭಾ ಕಲಾಪದಲ್ಲೂ ಭಾರೀ ಸದ್ದು ಮಾಡಿತ್ತು. ಮೂರು ಮಳಿಗೆಗಳನ್ನು ತೆರವುಗೊಳಿಸಲು ಸಭೆಯಲ್ಲಿ ನಿರ್ಧರಿಸಲಾಯಿತಾದರೂ ಮತ್ತೆ ಕಾಲಹರಣವಾಯಿತು. ಜನರಿಂದ ಒತ್ತಡ ಬರುತ್ತಿದ್ದಂತೆ ಇದೀಗ ಎರಡು ಮಳಿಗೆಗಳನ್ನು ತೆರವುಗೊಳಿಸಲಾಗಿದೆ. ಹೀಗಿದ್ದರೂ ಒಂದು ಮಳಿಗೆ ಉಳಿದುಕೊಂಡಿದೆ. ವಾರ್ಡ್ ಸದಸ್ಯ ಅರುಣ್ ಶೆಟ್ಟಿ ಸಂಬಂಧಿಕರದು ಎನ್ನಲಾದ ಈ ಮಳಿಗೆಯನ್ನು 2 ದಿನದಲ್ಲಿ ತೆರವುಗೊಳಿಸುವುದಾಗಿ ನಗರಸಭೆ ಹೇಳಿದೆ. ಅರುಣ್ ಶೆಟ್ಟಿ ಕೂಡ ಇದಕ್ಕೆ ಒಪ್ಪಿಗೆ ಸೂಚಿಸಿದ್ದಾರೆ.